ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹುಣಸೂರು ಅರ್ಜುನ್. ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಕಲಾಧರೆ ಚಾನೆಲ್ ಅರ್ಪಿಸುವ ಅನುದಿನದ ಕವಿತೆ ಕಾರ್ಯಕ್ರಮದ ಮೊದಲ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಕವಿತೆ ನನ್ನ ಶಿವ, ರಚನೆ ಸಂಧ್ಯಾ. ಒಬ್ಬೊಬ್ಬರಿಗೆ ಒಂದೊಂದು ಶಿವ. ಹಾರೋ ಹಕ್ಕಿಗೆ ಆಹಾರವೇ ಶಿವ. ತಾನು ಕಟ್ಟುವ ಗೂಡು ಅದಕ್ಕೆ ದೇವಾಲಯ. ತನ್ನ ಮರಿಗಳೇ ಆ ಹಕ್ಕಿಗಳ ಪಾಲಿಗೆ ಶಿವ. ಶಿವ ಲೋಕವನ್ನು ಸೃಷ್ಟಿಸಿದನೋ ಅಥವಾ ಶಿವನನ್ನು ನಾವೇ ಸೃಷ್ಟಿಸಿದೆವೋ ಒಂದೂ ಅರಿಯುವುದಿಲ್ಲ. ಮನುಜನಲ್ಲಿರೋ ಮಾನವೀಯತೆ ಎಂಬ ಶಿವನೇ ಶ್ರೇಷ್ಠ ನನ್ನ ದೃಷ್ಟಿಯಲ್ಲಿ. ನೊಂದವರಿಗೆ ಕರುಣೆಯ ತೋರಿದವರಲ್ಲಿ ಶಿವನನ್ನು ಕಂಡೆ. ಸ್ನೇಹ ಪ್ರೀತಿಯಿಂದ ವಂಚಿತನಾದ ಅನಾಥನಿಗೆ ಸ್ನೇಹ ಪ್ರೀತಿಯನ್ನು ಕೊಡುವವರಲ್ಲಿ ಶಿವನನ್ನು ಕಂಡೆ. ಸ್ನೇಹಮಯಿಗಳಿಗೆ ಸ್ನೇಹವೇ ಶಿವ, ಪ್ರೇಮಮಯಿಗಳಿಗೆ ಪ್ರೇಮವೇ ಶಿವ. ಬೇಟೆಯಾಡುವ ಹುಲಿಗೆ ಬೇಟೆಯೇ ಶಿವ, ಹಾರುವ ದುಂಬಿಗೆ ಹೂವೇ ಶಿವ, ಜೇಡಕ್ಕೆ ಬಲೆ ಎಳೆಯುವ ಕಾಯಕವೇ ಶಿವ, ಅಳುತ್ತಿರುವ ಮಗುವಿಗೆ ತನ್ನ ತಾಯಿಯೇ ಶಿವ, ದುಡಿಯುವವರಿಗೆ ದುಡಿಮೆಯೇ ಶಿವ, ದಣಿದವರಿಗೆ ನಿದ್ರೆಯೇ ಶಿವ, ಮಗುವಿಗೆ ಮಗುವಿನ ಮುಗ್ಧತೆಯೇ ಶಿವ, ಹಸಿದು ಬಾಯಾರಿದವರಿಗೆ ಅನ್ನ ನೀರೇ ಶಿವ. ಹಾಡುವವ ಹಾಡಿನಲ್ಲಿ ಶಿವನನ್ನು ಕಂಡ, ಕಾಯುವವ ಕಾಯುವಿಕೆಯಲ್ಲಿ ಶಿವನನ್ನು ಕಂಡ, ಕವಿ ತನ್ನ ಕವಿತೆಯಲ್ಲಿಯೇ ಶಿವನನ್ನು ಕಂಡ, ಆಳುವವನು ಅಹಂಕಾರದಲ್ಲಿಯೇ ಶಿವನನ್ನು ಕಂಡ. ಆ ಶಿವನಿಗೆ ಬಣ್ಣದ ಭೇದವಿಲ್ಲ, ಜಾತಿಯ ಭೇದವಿಲ್ಲ, ಲಿಂಗ ಭೇದವಿಲ್ಲ. ಎಲ್ಲರನ್ನು ಕಂಡು ಮರುಗುವವ ಶಿವ, ಕೊರಗುವವರನ್ನು ಕಂಡು ಕಣ್ಣೀರು ಹಾಕುವವ ಶಿವ. ಕುವೆಂಪುರವರು ಹೇಳಿದಂತೆ ಆ ನನ್ನ ಶಿವ ಬಡವನ ಎದೆಯಲ್ಲಿ ನೆಲೆಸಿರುವವ, ಪುಟ್ಟ ಪುಟ್ಟ ಮಕ್ಕಳಲ್ಲಿ ನೆಲೆಸಿರುವವ. ಅವನಿಗೆ ಪ್ರೇಮವೇ ಪೂಜೆ. ಪ್ರೀತಿ ತುಂಬಿದ ಎದೆಯೊಳು ಸದಾ ನೆಲೆಸಿರುವವ ನನ್ನ ಶಿವ. ಧನ್ಯವಾದಗಳು.